ನಮಸ್ಕಾರ. ಕಾನೂನುಗಳು ನೋಡಿ ಯಾವಾಗಲೂ ಬದಲಾಗೋ ಸಮಾಜದ ಜೊತೆ ಹೆಜ್ಜೆ ಹಾಕ್ತಾ ಇರಬೇಕು ಅಲ್ವಾ?
ಹೌದು, ಖಂಡಿತ.
ಆದರೆ ಈ ಬದಲಾವಣೆಗಳಿಗೆ ಒಂದು ಮ್, ಒಂದು ಚಿಂತನಶೀಲ ದಿಕ್ಕು, ಒಂದು ತಜ್ಞರ ಮಾರ್ಗದರ್ಶನ ಎಲ್ಲಿಂದ ಬರುತ್ತೆ? ಅದಕ್ಕೆ ಉತ್ತರವಾಗಿ ಇಂದು ನಾವು ಭಾರತದ ಕಾನೂನು ಆಯೋಗದ, ಅಂದ್ರೆ ಲಾ ಕಮಿಷನ್ ಆಫ್ ಇಂಡಿಯಾ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ.
ಹ್ಮ್
ಇದು ನಮ್ಮ ಕಾನೂನುಗಳನ್ನ ಕಾಲಕಾಲಕ್ಕೆ ಪರಿಶೀಲಿಸಿ ಸುಧಾರಣೆಗಳಿಗೆ ಶಿಫಾರಸು ಮಾಡೋ ಒಂದು ಬಹುಮುಖ್ಯ ಸಂಸ್ಥೆ.
ಹ್ಮ್
ಈ ಮಾಹಿತಿಯನ್ನ ನಾವು ಏನೋ ಕಾನೂನು ಆಯೋಗದ ಬಗ್ಗೆ ಇರೋ ವಿವರವಾದ ದಾಖಲೆಗಳು, ಚರ್ಚೆಗಳು, ಅಂದ್ರೆ ಕೆಲವು ಯೂಟ್ಯೂಬ್ ವಿಡಿಯೋ ಸಾರಾಂಶಗಳು, ವೆಬ್ ಲೇಖನಗಳು ಇವುಗಳಿಂದ ಸಂಗ್ರಹಿಸಿದ್ದೇವೆ.
ಸರಿ.
ಸೊ ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಏನಪ್ಪಾ ಅಂದ್ರೆ, ಈ ಆಯೋಗ ಅಂದ್ರೆ ಏನು, ಅದರ ಹಿನ್ನೆಲೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ, ಮತ್ತೆ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಅದರ ಮಹತ್ವ ಎಂಥದ್ದು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು. ಶುರು ಮಾಡೋಣ.
ಖಂಡಿತ, ಶುರು ಮಾಡೋಣ. ಮೊದಲಿಗೆ ಈ ಕಾನೂನು ಆಯೋಗ ಅಂದ್ರೆ ಏನು ಅಂತ ನೋಡೋದಾದ್ರೆ, ಮೂಲಭೂತವಾಗಿ ಇದು ಒಂದು ಸಲಹಾ ಸಂಸ್ಥೆ, ಅಡ್ವೈಸರಿ ಬಾಡಿ ಅಂತಾರಲ್ಲ ಹಾಗೆ.
ಸಲಹಾ ಸಂಸ್ಥೆ ಅಂದ್ರೆ?
ಅಂದ್ರೆ ಇದರ ಮುಖ್ಯ ಕೆಲಸ ಸರ್ಕಾರಕ್ಕೆ ಕಾನೂನು ಸುಧಾರಣೆಗಳ ಬಗ್ಗೆ ಸಲಹೆ ಕೊಡೋದು. ಇದನ್ನ ಕೇಂದ್ರ ಸರ್ಕಾರ ಕಾಲಕಾಲಕ್ಕೆ, ಅಂದ್ರೆ ಒಂದು ನಿರ್ದಿಷ್ಟ ಅವಧಿಗೆ, ಸಾಮಾನ್ಯವಾಗಿ ಮೂರು ವರ್ಷಕ್ಕೆ ರಚನೆ ಮಾಡುತ್ತೆ.
ಓ, ಹಾಗಾದ್ರೆ ಇದು ಪರ್ಮನೆಂಟ್ ಬಾಡಿ ಅಲ್ಲವಾ?
ಹೌದು, ಅದೇ ಮುಖ್ಯವಾದ ಅಂಶ. ಇದೊಂದು ಶಾಸನಬದ್ಧವಲ್ಲದ ಸಂಸ್ಥೆ, ನಾನ್ ಸ್ಟ್ಯಾಚ್ಯುಟರಿ ಬಾಡಿ.
ನಾನ್ ಸ್ಟ್ಯಾಚ್ಯುಟರಿ.
ಅಂದ್ರೆ ಇದನ್ನ ಸಂಸತ್ತಿನ ಯಾವುದೋ ಒಂದು ಕಾಯ್ದೆ ಮೂಲಕ ಸ್ಥಾಪನೆ ಮಾಡಿಲ್ಲ, ಮತ್ತೆ ಇದು ನಮ್ಮ ಸಂವಿಧಾನದ ಒಂದು ಭಾಗವೂ ಅಲ್ಲ.
ಹೌದಾ?
ಹ್ಮ್ ಬದಲಾಗಿ ಸರ್ಕಾರದ ಒಂದು ಕಾರ್ಯಕಾರಿ ಆದೇಶ, ಅಂದ್ರೆ ಎಕ್ಸಿಕ್ಯೂಟಿವ್ ಆರ್ಡರ್ ಮೂಲಕ ಇದನ್ನ ರಚಿಸಲಾಗತ್ತೆ.
ಓಕೆ, ಹಾಗಿದ್ರೆ ಇದು ನಾನ್ ಸ್ಟ್ಯಾಚ್ಯುಟರಿ ಆಗಿರೋದ್ರಿಂದ ಅದರ ಕಾರ್ಯವೈಖರಿ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ? ಅದರ ಶಿಫಾರಸುಗಳ ತೂಕ ಹೇಗಿರುತ್ತೆ?
ಖಂಡಿತ ಬೀರುತ್ತೆ, ಯಾಕಂದ್ರೆ ಇದು ಶಾಸನಬದ್ಧ ಅಥವಾ ಸಾಂವಿಧಾನಿಕ ಸಂಸ್ಥೆ ಅಲ್ಲ. ಹಾಗಾಗಿ ಇದರ ಶಿಫಾರಸುಗಳು ಅವು ಸರ್ಕಾರದ ಮೇಲೆ ಬದ್ಧಕಾರಿಯಾಗಿರಲ್ಲ, ನಾನ್ ಬೈಂಡಿಂಗ್ ಅಂತ ಹೇಳ್ತೀವಿ.
ಓ, ಬೈಂಡಿಂಗ್ ಅಲ್ಲ.
ಹೌದು, ಅವು ಕೇವಲ ಸಲಹೆಗಳು ಅಷ್ಟೇ. ಸರ್ಕಾರಕ್ಕೆ ಬಿಟ್ಟಿದ್ದು ಅವುಗಳನ್ನ ಒಪ್ಕೋಬೋದು ಅಥವಾ ತಿರಸ್ಕರಿಸ್ಬೋದು, ಇಲ್ವೇ ಸ್ವಲ್ಪ ಬದಲಾವಣೆ ಮಾಡಿ ಅಳವಡಿಸ್ಕೋಬೋದು.
ಹ್ಮ್
ಇದರಿಂದ ಸರ್ಕಾರಕ್ಕೆ ಒಂದ್ ರೀತಿ ಫ್ಲೆಕ್ಸಿಬಿಲಿಟಿ ಸಿಗುತ್ತೆ. ಆದ್ರೆ ಆಯೋಗದ ಸಲಹೆಗಳು ನೂರಕ್ಕೆ ನೂರು ಜಾರಿಯಾಗುತ್ತೆ ಅನ್ನೋ ಗ್ಯಾರಂಟಿ ಇರಲ್ಲ.
ಅದರ ಸಲಹೆಗಳು ಬೈಂಡಿಂಗ್ ಅಲ್ಲ ಅಂತಾದ್ರೆ ಆಮೇಲೆ ಈ ಆಯೋಗದ ನಿಜವಾದ ಉದ್ದೇಶವಾದ್ರೂ ಏನು? ಅದು ಏನೆಲ್ಲ ಕೆಲಸ ಮಾಡುತ್ತೆ ನಿಖರವಾಗಿ?
ನೋಡಿ, ಸಲಹೆಗಳು ಕಡ್ಡಾಯ ಅಲ್ದಿರಬಹುದು, ಆದ್ರೆ ಅವುಗಳ ಹಿಂದೆ ತುಂಬಾ ಆಳವಾದ ಸಂಶೋಧನೆ ಇರುತ್ತೆ, ತಜ್ಞರ ಚಿಂತನೆ ಇರುತ್ತೆ. ಹಾಗಾಗಿ ಅವುಗಳಿಗೆ ಬಹಳ ತೂಕ ಇರುತ್ತೆ.
ಸರಿ ಸರಿ.
ಆಯೋಗದ ಕೆಲಸಗಳನ್ನ ನಾವು ಕೆಲವು ಗುಂಪುಗಳಾಗಿ ನೋಡಬಹುದು. ಒಂದು, ಕಾನೂನುಗಳನ್ನ ಆಧುನೀಕರಿಸುವುದು.
ಆಧುನೀಕರಿಸುವುದು ಅಂದ್ರೆ?
ಅಂದ್ರೆ ಈಗಿರೋ ಕಾನೂನುಗಳನ್ನ ಪರಿಶೀಲನೆ ಮಾಡೋದು. ಹಳೆಯ, ಈಗ ಉಪಯೋಗಕ್ಕೆ ಬಾರದ ಕಾನೂನುಗಳನ್ನ ಏನದು ರದ್ದು ಮಾಡಕ್ಕೆ, ಅಂದ್ರೆ ರಿಪೀಲ್ ಮಾಡಕ್ಕೆ ಶಿಫಾರಸ್ ಮಾಡೋದು.
ಓಕೆ, ಹಳೆ ಕಾನೂನುಗಳನ್ನ ತೆಗೆಯೋದು.
ಹೌದು.
ಆಮೇಲೆ ಒಂದೇ ವಿಷಯಕ್ಕೆ ಸಂಬಂಧಪಟ್ಟ ಹತ್ತಾರು ಕಾನೂನುಗಳಿದ್ರೆ ಅವನ್ನೆಲ್ಲ ಒಟ್ಟಿಗೆ ಸೇರ್ಸೋದಿಕ್ಕೆ ಕನ್ಸಾಲಿಡೇಷನ್ ಸಲಹೆ ಕೊಡೋದು, ಅಥವಾ ಅಸ್ತವ್ಯಸ್ತವಾಗಿ ಹರಡಿಕೊಂಡಿರೋ ಕಾನೂನು ವಿಷಯಗಳನ್ನ ಒಂದು ಕ್ರಮಬದ್ಧವಾದ ಸಂಹಿತೆಯಾಗಿ ಕೋಡಿಫಿಕೇಶನ್ಗೆ ಸಹಾಯ ಮಾಡೋದು.
ಹ್ಮ್
ಉದಾಹರಣೆಗೆ ಇತ್ತೀಚೆಗೆ ಕ್ರಿಮಿನಲ್ ಕಾನೂನುಗಳನ್ನ ಬದಲಾಯಿಸಿದ್ರಲ್ಲ, ಆ ಚರ್ಚೆಗಳಲ್ಲಿ ಕೂಡ ಹಿಂದಿನ ಕಾನೂನು ಆಯೋಗದ ವರದಿಗಳ ಪ್ರಸ್ತಾಪ ಬಂದಿತ್ತು.
ಓ ಹೌದು ಹೌದು. ಅಂದ್ರೆ ಒಟ್ನಲ್ಲಿ ನಮ್ಮ ಕಾನೂನು ಪುಸ್ತಕಗಳನ್ನ ಒಂಥರ ಕ್ಲೀನ್ ಆಗಿ, ಅಪ್ ಟು ಡೇಟ್ ಆಗಿ, ಸುಲಭವಾಗಿ ಅರ್ಥವಾಗುವಂತೆ ಇಡೋ ಪ್ರಯತ್ನ, ಸರಿ ತಾನೆ?
ಹೌದು ಹೌದು, ನಿಖರವಾಗಿ. ಇನ್ನು ಎರಡನೇ ಮುಖ್ಯ ಕೆಲಸ ಅಂದ್ರೆ ನ್ಯಾಯದಾನ ವ್ಯವಸ್ಥೆಯನ್ನ ಸುಧಾರಿಸುವುದು.
Justice delivery system.
ಹೌದು. ಕೋರ್ಟ್ಗಳಲ್ಲಿ ಕೇಸುಗಳು ತಡವಾಗೋದನ್ನ ಹೇಗೆ ಕಡಿಮೆ ಮಾಡ್ಬೋದು, ವಿಚಾರಣೆಯ ಖರ್ಚು ಕಡಿಮೆ ಮಾಡೋದು ಹೇಗೆ, ಬಡವರಿಗೆ, ದುರ್ಬಲ ವರ್ಗದವರಿಗೆಲ್ಲ ನ್ಯಾಯ ಸುಲಭವಾಗಿ ಸಿಗೋ ಹಾಗೆ ಜಸ್ಟಿಸ್ ಅಕ್ಸೆಸಿಬಿಲಿಟಿ ಮಾಡೋಕೆ ಏನ್ ಮಾಡ್ಬೋದು, ಈ ಥರದ ವಿಷಯಗಳ ಬಗ್ಗೆ ಅಧ್ಯಯನ ಮಾಡಿ ಸಲಹೆ ಕೊಡುತ್ತೆ.
ಇದು ಬಹಳ ಮುಖ್ಯವಾದ ಕೆಲಸ.
ನಿಜ. ಇನ್ನು ಮೂರನೇದಾಗಿ ಕಾನೂನುಗಳನ್ನ ನಮ್ಮ ಸಾಂವಿಧಾನಿಕ ಮೌಲ್ಯಗಳ ಜೊತೆ ಹೊಂದಿಸೋದು.
ಅಂದ್ರೆ?
ಅಂದ್ರೆ ಈಗಿರೋ ಕಾನೂನುಗಳು ನಮ್ಮ ಸಂವಿಧಾನದ ಪ್ರಸ್ತಾವನೆ, ಪ್ರಿಯಾಂಬಲ್, ಮತ್ತೆ ವಿಶೇಷವಾಗಿ ರಾಜ್ಯ ನೀತಿ ನಿರ್ದೇಶಕ ತತ್ವಗಳು, Directive Principles of State Policy, ಇವುಗಳಿಗೆ ಸರಿ ಹೋಗುತ್ತಾ ಇಲ್ವಾ ಅಂತ ನೋಡೋದು.
ಹ್ಮ್
ಲಿಂಗ ಸಮಾನತೆ, ಜೆಂಡರ್ ಈಕ್ವಾಲಿಟಿ ದೃಷ್ಟಿಯಿಂದ ಕಾನೂನುಗಳನ್ನ ವಿಶ್ಲೇಷಿಸೋದು, ಇದೆಲ್ಲ ಇದ್ರಲ್ಲಿ ಬರುತ್ತೆ.
ಓಕೆ.
ಇವುಗಳ ಜೊತೆಗೆ ಕೇಂದ್ರ ಸರ್ಕಾರದ ಕಾನೂನುಗಳಲ್ಲಿ ಏನಾದ್ರೂ ಅಸ್ಪಷ್ಟತೆ, ಆಂಬಿಗ್ವಿಟೀಸ್ ಇದ್ರೆ ಅದನ್ನ ಸರಿಪಡಿಸೋಕ್ ಹೇಳೋದು, ಸರ್ಕಾರ ಕೇಳ್ಕೊಂಡ್ರೆ ಅಂತಾರಾಷ್ಟ್ರೀಯ ಕಾನೂನು ವಿಷಯಗಳ ಬಗ್ಗೆನೂ ಸಲಹೆ ಕೊಡೋದು, ಆಮೇಲೆ ಗ್ಲೋಬಲೈಸೇಷನ್ ತರಹದ ಹೊಸ ವಿದ್ಯಮಾನಗಳು ನಮ್ಮ ಕಾನೂನುಗಳ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ ಅಂತ ಅಧ್ಯಯನ ಮಾಡೋದು, ಹೀಗೆ ಹಲವು ಕೆಲಸಗಳಿವೆ.
ಬಹಳ ವಿಸ್ತಾರವಾದ ಕಾರ್ಯಕ್ಷೇತ್ರ ಇದೆ ಇದಕ್ಕೆ. ಈ ಕಾನೂನು ಆಯೋಗ ಅನ್ನೋ ಕಾನ್ಸೆಪ್ಟ್ ಇದು ಭಾರತದಲ್ಲಿ ಶುರುವಾಗಿದೆಯಾವಾಗ? ಇದು ನಮ್ಮ ಸ್ವಾತಂತ್ರ್ಯದ ನಂತರ ಬಂದಿದ್ದಾ ಅಥವಾ ಅದಕ್ಕೂ ಹಿಂದೆ ಏನಾದರೂ ಇತಿಹಾಸ ಇದೆಯಾ?
ಆಕ್ಚುಲಿ ಇದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ. ಇದರ ಬೇರುಗಳು ಬ್ರಿಟಿಷರ್ ಕಾಲದವರೆಗೂ ಹೋಗುತ್ತೆ ಗೊತ್ತಾ?
ಹೌದಾ?
ಹೌದು. ನಿಜ ಹೇಳ್ಬೇಕು ಅಂದ್ರೆ ಸ್ವಾತಂತ್ರ್ಯ ಬರೋಕು ಮುಂಚೆನೆ ನಾಲ್ಕು ಕಾನೂನು ಆಯೋಗಗಳು ರಚನೆಯಾಗಿದ್ರು.
ನಾಲ್ಕು, ಸ್ವಾತಂತ್ರ್ಯ ಪೂರ್ವದಲ್ಲಿ.
ಹೌದು. ಮೊದಲನೇ ಆಯೋಗ ಬಂದು ಹದಿನೆಂಟುನೂರ ಮೂವತ್ನಾಲ್ಕರಲ್ಲಿ, ಚಾರ್ಟರ್ ಆಕ್ಟ್ ಹದಿನೆಂಟುನೂರ ಮೂವತ್ಮೂರು ಅಂತ ಇತ್ತಲ್ಲ, ಅದರಡಿಯಲ್ಲಿ ಲಾರ್ಡ್ ಮೆಕಾಲೆ ಇದರ ಅಧ್ಯಕ್ಷರಾಗಿದ್ರು.
ಲಾರ್ಡ್ ಮೆಕಾಲೆ, ಓ, ಭಾರತೀಯ ಶಿಕ್ಷಣ ಪದ್ಧತಿ ಬಗ್ಗೆ ಅವ್ರ ಹೆಸರು ಕೇಳಿದ್ಲಿ. ಕಾನೂನಲ್ಲೂ ಇದಾರಾ?
ಹೌದು, ಕಾನೂನಿನಲ್ಲೂ ಅವರ ಪಾತ್ರ ದೊಡ್ಡದು. ಈ ಮೊದಲ ಆಯೋಗನೇ ನಮ್ಮ ಭಾರತೀಯ ದಂಡ ಸಂಹಿತೆ, ಅಂದ್ರೆ ಇಂಡಿಯನ್ ಪೀನಲ್ ಕೋಡ್ ಐಪಿಸಿ, ಮತ್ತೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಸಿಆರ್ಪಿಸಿ ಇಂತಹ ಮೂಲಭೂತ ಕಾನೂನುಗಳ ಕರಡು ರಚನೆಗೆ ಮುಖ್ಯ ಕಾರಣವಾಯಿತು.
ವಾವ್.
ಅಂದ್ರೆ ನಮ್ಮ ಇವತ್ತಿನ ಕ್ರಿಮಿನಲ್ ಕಾನೂನುಗಳ ಅಡಿಪಾಯ ಆಗಲೇ ಹಾಕಲಾಗಿತ್ತು.
ಹೌದು. ಆಮೇಲೆ ಹದಿನೆಂಟುನೂರ ಐವತ್ಮೂರರಲ್ಲಿ ಮತ್ತೆ ಹದಿನೆಂಟುನೂರ ಅರವತ್ತೊಂದರಲ್ಲಿ ಸರ್ ಜಾನ್ ರೋಮಿಲಿ ಅಧ್ಯಕ್ಷತೆಯಲ್ಲಿ ಎರಡು ಮತ್ತು ಮೂರನೇ ಆಯೋಗಗಳು ರಚನೆಯಾದವು. ನಾಲ್ಕನೇದ್ದು ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಡಾಕ್ಟರ್ ವಿಟ್ಲಿ ಸ್ಟೋಕ್ಸ್ ಅಧ್ಯಕ್ಷತೆಯಲ್ಲಿ.
ಓಕೆ.
ಈ ಎಲ್ಲ ಆಯೋಗಗಳು ಸೇರಿ Indian Contract Act, Evidence Act, Transfer of Property Act, ಹೀಗೆ ಇವತ್ತಿಗೂ ನಾವು ಬಳಸೋ ಎಷ್ಟೊಂದು ಪ್ರಮುಖ ಕಾನೂನುಗಳನ್ನ ರಚಿಸೋಕೆ ಸಹಾಯ ಮಾಡಿದ್ವು. ಆ ಕಾಲದ ಇಂಗ್ಲಿಷ್ ಕಾನೂನುಗಳನ್ನ ಭಾರತದ ಪರಿಸ್ಥಿತಿಗೆ ಒಂಥರ ಅಳವಡಿಸೋ ಪ್ರಯತ್ನ ಮಾಡಿದ್ವು.
ಹಾಗಾದ್ರೆ ಸ್ವಾತಂತ್ರ್ಯ ಪೂರ್ವದ ಕೆಲಸ ಬಹಳನೇ ಮಹತ್ವದ್ದಾಗಿತ್ತು ಅಂತಾಯ್ತು. ಸರಿ, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು. ಆಮೇಲೆ ಈ ಪರಂಪರೆ ಹೇಗೆ ಮುಂದುವರೆದು?
ಹ್ಮ್ ಸ್ವಾತಂತ್ರ್ಯ ಬಂದ ಮೇಲೆ ನಮಗೆ ನಮ್ಮದೇ ಆದ ಸಂವಿಧಾನ ಬಂತು. ಸಂವಿಧಾನದ ಮುನ್ನೂರ ಎಪ್ಪತ್ತೆರಡನೇ ವಿಧಿ ಒಂದು ಅವಕಾಶ ಕೊಡ್ತು. ಏನಂದ್ರೆ, ಬ್ರಿಟಿಷರ ಕಾಲದ ಕಾನೂನುಗಳನ್ನ ಬದಲಾಯಿಸೋವರೆಗೂ ಅಥವಾ ರದ್ದು ಮಾಡೋವರೆಗೂ ಅವು ಮುಂದುವರಿಬಹುದು ಅಂತ.
ಓಕೆ.
ಆದ್ರೆ ಹೊಸ ದೇಶ, ಹೊಸ ಆಶಯಗಳು, ಮೂಲಭೂತ ಹಕ್ಕುಗಳು, ನಿರ್ದೇಶಕ ತತ್ವಗಳು, ಇವೆಲ್ಲದರ ಹಿನ್ನೆಲೆಯಲ್ಲಿ ಆ ಹಳೆ ಕಾನೂನುಗಳನ್ನ ನಮ್ಮ ಹೊಸ ವ್ಯವಸ್ಥೆಗೆ ತಕ್ಕಂತೆ ಪರಿಶೀಲನೆ ಮಾಡಿ ಸುಧಾರಣೆ ಮಾಡ್ಬೇಕಾದ ಅಗತ್ಯ ಖಂಡಿತ ಇತ್ತು ಅಲ್ವಾ?
ಹೌದು, ಖಂಡಿತ.
ಈ ಹಿನ್ನೆಲೆಯಲ್ಲೇ ಸ್ವತಂತ್ರ ಭಾರತದ ಮೊದಲ ಕಾನೂನು ಆಯೋಗವನ್ನ ಹತ್ತೊಂಬತ್ನೂರ ಐವತ್ತೈದರಲ್ಲಿ ರಚನೆ ಮಾಡಿದ್ರು, ಮೂರು ವರ್ಷದ ಅವಧಿಗೆ.
ಸ್ವತಂತ್ರ ಭಾರತದ ಮೊದಲ ಆಯೋಗ. ಯಾರು ಅದರ ಅಧ್ಯಕ್ಷರಾಗಿದ್ರು?
ಅದರ ಅಧ್ಯಕ್ಷರು ಭಾರತದ ಮೊಟ್ಟಮೊದಲ ಅಟಾರ್ನಿ ಜನರಲ್ ಆಗಿದ್ದವರು, ಬಹಳ ಗೌರವಾನ್ವಿತ ಕಾನೂನು ಪಂಡಿತರು ಶ್ರೀ ಎಂಸಿ ಸೆಟಲ್ವಾಲ್ಡ್.
ಎಂ ಸಿ ಸೆಟಲ್ವಾರ್ಡ್, ಕೇಳಿದಿನಿ ಈ ಹೆಸರನ್ನ.
ಹೌದು, ಅವರ ನೇತೃತ್ವದ ಆಯೋಗ ಹದಿನಾಲ್ಕು ಮುಖ್ಯವಾದ ವರದಿಗಳನ್ನ ಕೊಟ್ಟು ಅದು ಸ್ವತಂತ್ರ ಭಾರತದ ಕಾನೂನು ಸುಧಾರಣೆಗೆ ಒಂದು ರೀತಿ ದಿಕ್ಸೂಚಿಯಾಯಿತು.
ಹದಿನಾಲ್ಕು ವರದಿಲು ಮೊದಲ ಆಯೋಗದಿಂದಲೇ?
ಹೌದು, ಅಂದಿನಿಂದ ಇಲ್ಲಿಯವರೆಗೆ ನಿಯಮಿತವಾಗಿ ಆಯೋಗಗಳನ್ನ ಪುನರ್ರಚನೆ ಮಾಡ್ತಾ ಬಂದಿದ್ದಾರೆ. ಲಭ್ಯ ಇರೋ ಮಾಹಿತಿ ಪ್ರಕಾರ ಇದು ಫೆಬ್ರವರಿ ಅಥವಾ ಆಗಸ್ಟ್ ಟ್ವೆಂಟಿ ಟ್ವೆಂಟಿ ಫೋರ್ ರ ಹೊತ್ತಿಗೆ ಇರಬಹುದು. ಒಟ್ಟು ಇಪ್ಪತ್ತೆರಡು ಆಯೋಗಗಳು ರಚನೆಯಾಗಿವೆ.
ಇಪ್ಪತ್ತೆರಡು ಆಯೋಗಗಳು. ಇತ್ತೀಚಿನ ಆಯೋಗದ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಇದೆ. ಇಪ್ಪತ್ತೆರಡನೇ ಆಯೋಗ, ಇದರ ಅವಧಿಯನ್ನ ಆಗಸ್ಟ್ ಟ್ವೆಂಟಿ ಟ್ವೆಂಟಿ ಫೋರವರೆಗೆ ವಿಸ್ತರಿಸಲಾಗಿತ್ತು ಅಂತ ಸುದ್ದಿ ಇತ್ತು. ಇದರ ಅಧ್ಯಕ್ಷರಾಗಿ ಕರ್ನಾಟಕ high court ಇನ ಮಾಜಿ ಮುಖ್ಯ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ರಿತುರಾಜ್ ಅವಸ್ಥಿ ನೇಮಕ ಆಗಿದ್ರು.
ಓ, ನಮ್ಮ ಕರ್ನಾಟಕದವರೇ.
ಹೌದು. ಅದಕ್ಕೂ ಮುಂಚೆ ಇಪ್ಪತ್ತೊಂದನೇ ಆಯೋಗ ಎರಡ್ ಸಾವಿರದ ಹದಿನೈದರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಇತ್ತು. ಅದರ ಅಧ್ಯಕ್ಷರು ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾದ ನ್ಯಾಯಮೂರ್ತಿ ಬಲಬೀರ್ ಸಿಂಗ್ ಚೌಹಾನ್ ಆಗಿದ್ರು.
ಸರಿ, ಈಗ ಈ ಆಯೋಗಗಳ ರಚನೆ ಬಗ್ಗೆ ಸ್ವಲ್ಪ ಹೇಳಿ. ಯಾರೆಲ್ಲ ಇರ್ತಾರೆ ಇದರಲ್ಲಿ? ಸಾಮಾನ್ಯವಾಗಿ ಇದರ ಸಂಯೋಜನೆ ಹೇಗಿರುತ್ತೆ?
ಸಂಯೋಜನೆ ಕಾಲಕಾಲಕ್ಕೆ ಸ್ವಲ್ಪ ವ್ಯತ್ಯಾಸ ಆಗಬಹುದು, ಆದ್ರೂ ಸಾಮಾನ್ಯವಾಗಿ ಒಂದು ಮಾದರಿ ಇರುತ್ತೆ. ಒಬ್ರು ಅಧ್ಯಕ್ಷರು ಇರ್ತಾರೆ, ಚೇರ್ಪರ್ಸನ್.
ಹ್ಮ್.
ಇವರು ಹೆಚ್ಚಾಗಿ ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರು ಅಥವಾ high court ಇನ ನಿವೃತ್ತ ಮುಖ್ಯ ನ್ಯಾಯಾಧೀಶರಾಗಿರ್ತಾರೆ. ಕೆಲವೊಮ್ಮೆ ಬೇರೆ ಪ್ರಖ್ಯಾತ ಕಾನೂನು ತಜ್ಞರೂ ಇರಬಹುದು. ಅವರ ಜೊತೆಗೆ ಕೆಲವು ಪೂರ್ಣಕಾಲಿಕ ಸದಸ್ಯರು, ಫುಲ್ ಟೈಮ್ ಮೆಂಬರ್ಸ್ ಇರ್ತಾರೆ. ಒಬ್ರು ಸದಸ್ಯ ಕಾರ್ಯದರ್ಶಿ, ಮೆಂಬರ್ ಸೆಕ್ರೆಟರಿ ಇರ್ತಾರೆ. ಆಮೇಲೆ ಸುಮಾರು ಐದು ಜನರವರೆಗೆ ಅರೆಕಾಲಿಕ ಸದಸ್ಯರು, ಪಾರ್ಟ್ ಟೈಮ್ ಮೆಂಬರ್ಸ್ ಇರ್ತಾರೆ.
ಅರೆಕಾಲಿಕ ಸದಸ್ಯರಂದ್ರೆ?
ಇವರು ಸಾಮಾನ್ಯವಾಗಿ ಒಳ್ಳೆ ಅನುಭವ ಇರೋ ವಕೀಲರು, ಕಾನೂನು ಕಾಲೇಜುಗಳ ಪ್ರೊಫೆಸರ್ಗಳು ಅಥವಾ ಯಾವುದಾದ್ರೂ ನಿರ್ದಿಷ್ಟ ಕಾನೂನು ವಿಷಯದಲ್ಲಿ ಪರಿಣತಿ ಹೊಂದಿದವರು ಆಗಿರ್ತಾರೆ.
ಓಕೆ.
ಇದಲ್ದೆ ನಮ್ಮ ಕಾನೂನು ಸಚಿವಾಲಯ ಇದೆಯಲ್ಲ, ಅದರಲ್ಲಿನ ಕಾನೂನು ವ್ಯವಹಾರಗಳ ಇಲಾಖೆ, ಡಿಪಾರ್ಟ್ಮೆಂಟ್ ಆಫ್ ಲೀಗಲ್ ಅಫೇರ್ಸ್ ಮತ್ತು ಶಾಸನ ರಚನಾ ಇಲಾಖೆ, ಲೆಜಿಸ್ಲೇಟಿವ್ ಡಿಪಾರ್ಟ್ಮೆಂಟ್, ಇವುಗಳ ಕಾರ್ಯದರ್ಶಿಗಳು ಪದನಿಮಿತ್ತ ಸದಸ್ಯರಾಗಿ, ಅಂದ್ರೆ ಎಕ್ಸ್ ಅಫಿಷಿಯೋ ಮೆಂಬರ್ಸ್ ಆಗಿ ಇರ್ತಾರೆ.
ಓ, ಸರ್ಕಾರಿ ಅಧಿಕಾರಿಗಳೂ ಇರ್ತಾರಾ?
ಹೌದು. ಆಮೇಲೆ ಇವರಿಗೆಲ್ಲ ಸಂಶೋಧನೆ ಮಾಡೋಕೆ ಸಹಾಯ ಮಾಡೋಕೆ ರಿಸರ್ಚ್ ಸ್ಟಾಫ್ ಕೂಡ ಇರುತ್ತೆ.
ಈ ರಚನೆ ನೋಡಿದ್ರೆ ಇದರಲ್ಲಿ ನ್ಯಾಯಾಧೀಶರು, ವಕೀಲರು, ಪ್ರೊಫೆಸರ್ಗಳು, ಸರ್ಕಾರಿ ಅಧಿಕಾರಿಗಳು ಎಲ್ಲರೂ ಇದ್ದಾರೆ ಅನ್ಸತ್ತೆ. ಈ ತರಹದ ವೈವಿಧ್ಯಮಯ ತಂಡದ ಉದ್ದೇಶವೇನು?
ಇದರ ಮುಖ್ಯ ಉದ್ದೇಶನೇ ಬೇರೆ ಬೇರೆ ದೃಷ್ಟಿಕೋನಗಳನ್ನ ಮತ್ತೆ ಅನುಭವಗಳನ್ನ ಒಂದೇ ಕಡೆ ತರೋದು. ನೋಡಿ, ಕಾನೂನು ಅನ್ನೋದು ಕೇವಲ ಪುಸ್ತಕದಲ್ಲಿರೋ ವಿಷಯ ಅಲ್ಲ ಅಲ್ವಾ?
ನಿಜ.
ಅದು ಸಮಾಜದ ಮೇಲೆ ನೇರ ಪರಿಣಾಮ ಬೀರುತ್ತೆ. ಹಾಗಾಗಿ ಶೈಕ್ಷಣಿಕ ದೃಷ್ಟಿಕೋನ, ನ್ಯಾಯಾಂಗದ ಅನುಭವ, ವಕೀಲರಾಗಿ ಪ್ರಾಕ್ಟಿಕಲ್ ಸಮಸ್ಯೆಗಳ ಅರಿವು, ಆಡಳಿತಾತ್ಮಕವಾಗಿ ಜಾರಿ ಮಾಡೋದ್ರಲ್ಲಿರೋ ಸವಾಲುಗಳು, ಹೀಗೆ ಎಲ್ಲ ಆಯಾಮಗಳಿಂದ ಒಂದು ವಿಷಯವನ್ನ ಪರಿಶೀಲನೆ ಮಾಡೋಕೆ ಈ ವೈವಿಧ್ಯತೆ ಸಹಾಯ ಮಾಡುತ್ತೆ.
ಅರ್ಥ ಆಯ್ತು. ಸರಿ, ಇಂಥ ಒಂದು ವೈವಿಧ್ಯಮಯ ತಂಡ ಒಟ್ಟಿಗೆ ಹೇಗೆ ಕೆಲಸ ಮಾಡುತ್ತೆ? ಅಂದ್ರೆ ಒಂದು ವರದಿಯನ್ನ ತಯಾರು ಮಾಡೋ ಪ್ರಕ್ರಿಯೆ ಹೇಗಿರುತ್ತೆ? ಬರೀ ಮೀಟಿಂಗ್ ಮಾಡಿ ಡಿಸ್ಕಸ್ ಮಾಡ್ತಾರಾ ಅಥವಾ ಬೇರೆ ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಇದೊಂದು ಬಹಳ ವ್ಯವಸ್ಥಿತವಾದ ಪ್ರಕ್ರಿಯೆ. ಮೊದಲು ಆಯೋಗ ತನ್ನ ಸಭೆಗಳಲ್ಲಿ ಯಾವ್ಯಾವ ವಿಷಯಗಳನ್ನ ಅಧ್ಯಯನಕ್ಕೆ ತಗೋಬೇಕು ಅಂತ ನಿರ್ಧಾರ ಮಾಡುತ್ತೆ. ಕೆಲವೊಮ್ಮೆ ಸರ್ಕಾರವೇ ನಿರ್ದಿಷ್ಟವಾಗಿ ಈ ವಿಷಯದ ಬಗ್ಗೆ ವರದಿ ಕೊಡಿ ಅಂತ ಕೇಳಬಹುದು. ಆಗ ಅದಕ್ಕೆ ಆದ್ಯತೆ ಕೊಡ್ತಾರೆ.
ಓಕೆ.
ಆಮೇಲೆ ಆ ವಿಷಯದ ಬಗ್ಗೆ ಆಳವಾದ ಸಂಶೋಧನೆ ಶುರುವಾಗುತ್ತೆ. ಈಗಿರೋ ಕಾನೂನೇನ್ ಹೇಳುತ್ತೆ, ಕೋರ್ಟ್ಗಳೇನ್ ಹೇಳಿವೆ, ಬೇರೆ ದೇಶಗಳಲ್ಲಿ ಹೇಗಿದೆ, ತಜ್ಞರೇನ್ ಹೇಳ್ತಾರೆ, ಇದೆಲ್ಲವನ್ನು ಕಲೆ ಹಾಕಿ ವಿಶ್ಲೇಷಣೆ ಮಾಡ್ತಾರೆ. ಇದರ ಆಧಾರದ ಮೇಲೆ ಒಂದು ಕರಡು ಪತ್ರ ಅಥವಾ ಅದನ್ನ ಕಾರ್ಯಪತ್ರಿಕೆ, ವರ್ಕಿಂಗ್ ಪೇಪರ್ ಅಂತ ಕರೀತಾರೆ, ಅದನ್ನ ಸಿದ್ಧಪಡಿಸ್ತಾರೆ. ಇದರಲ್ಲಿ ಸಮಸ್ಯೆಯ ವಿವರಣೆ ಮತ್ತೆ ಅದಕ್ಕೆ ಏನೆಲ್ಲ ಪರಿಹಾರ ಇರಬಹುದು ಅನ್ನೋ ಪ್ರಾಥಮಿಕ ಸಲಹೆಗಳಿರ್ತವೆ.
ಸರಿ.
ಇಲ್ಲಿ ಒಂದು ಬಹಳ ಮುಖ್ಯವಾದ ಹಂತ ಬರುತ್ತೆ. ಅದು ಸಾರ್ವಜನಿಕ ಸಮಾಲೋಚನೆ, ಪಬ್ಲಿಕ್ ಕನ್ಸಲ್ಟೇಷನ್.
ಪಬ್ಲಿಕ್ ಕನ್ಸಲ್ಟೇಷನ್ ಅಂದ್ರೆ?
ಅಂದ್ರೆ ಈ ಕಾರ್ಯಪತ್ರಿಕೆಯನ್ನ ಸಾರ್ವಜನಿಕರಿಗೆ ಲಭ್ಯವಾಗುವಂತೆ ಮಾಡ್ತಾರೆ.
ಆಯೋಗದ ವೆಬ್ಸೈಟ್ನಲ್ಲಿ ಹಾಕ್ತಾರೆ. ಸಂಬಂಧಪಟ್ಟ ವಕೀಲರ ಸಂಘಗಳು, ಎನ್ಜಿಒಗಳು, ಯೂನಿವರ್ಸಿಟಿಗಳು, ಇಂಡಸ್ಟ್ರಿ ಬಾಡಿಗಳು ಅಷ್ಟೇ ಅಲ್ಲ, ಆಸಕ್ತಿ ಇರೋ ಸಾಮಾನ್ಯ ನಾಗರಿಕರು ಕೂಡ ತಮ್ಮ ಅಭಿಪ್ರಾಯಗಳನ್ನ, ಸಲಹೆಗಳನ್ನ ಕೊಡಬಹುದು.
ಓಹೋ, ಇದು ತುಂಬಾ ಒಳ್ಳೆ ವಿಷಯ. ಅಂದ್ರೆ ಕಾನೂನು ಮಾಡೋ ಪ್ರಕ್ರಿಯೆಯಲ್ಲಿ ಜನಸಾಮಾನ್ಯರ ಪಾಲ್ಗೊಳ್ಳುವಿಕೆಗೂ ಅವಕಾಶ ಇದೆ ಅಂತಾಯ್ತು.
ಖಂಡಿತವಾಗಿ, ಇದು ಬಹಳ ಮುಖ್ಯ. ಹೀಗೆ ಬಂದ ಎಲ್ಲಾ ಸಲಹೆಗಳನ್ನ ಆಯೋಗ ಪರಿಗಣನೆಗೆ ತಗೊಳ್ಳುತ್ತೆ. ಅದಾದ್ಮೇಲೆ ವರದಿಯ ಅಂತಿಮ ಕರಡನ್ನ ಸಿದ್ಧಪಡಿಸಲಾಗುತ್ತೆ. ಆಮೇಲೆ ಪೂರ್ಣ ಆಯೋಗ, ಅಂದ್ರೆ ಎಲ್ಲಾ ಸದಸ್ಯರು ಸೇರಿ ಈ ಕರಡನ್ನ ಕೂಲಂಕಷವಾಗಿ ಪರಿಶೀಲನೆ ಮಾಡ್ತಾರೆ, ಚರ್ಚೆ ಮಾಡ್ತಾರೆ. ಎಲ್ಲರ ಒಪ್ಪಿಗೆ ಆದ್ಮೇಲೆ ಫೈನಲ್ ರಿಪೋರ್ಟ್ ರೆಡಿಯಾಗತ್ತೆ.
ಹ್ಮ್
ಈ ಅಂತಿಮ ವರದಿಯನ್ನ ಕಾನೂನು ಮತ್ತು ನ್ಯಾಯ ಸಚಿವಾಲಯಕ್ಕೆ ಸಲ್ಲಿಸಲಾಗತ್ತೆ.
ಆಮೇಲೆ ಸಚಿವಾಲಯ ಏನ್ ಮಾಡುತ್ತೆ?
ಸಚಿವಾಲಯ ಅದನ್ನ ಪರಿಶೀಲನೆ ಮಾಡುತ್ತೆ, ಬೇಕಿದ್ರೆ ಬೇರೆ ಸಚಿವಾಲಯಗಳ ಜೊತೆ ಚರ್ಚೆ ಮಾಡುತ್ತೆ. ಆಮೇಲೆ ಆ ಶಿಫಾರ್ಸುಗಳನ್ನ ಜಾರಿಗೆ ತರ್ಬೇಕಾ ಬೇಡ್ವಾ, ಹೇಗ್ ತರ್ಬೇಕು ಅನ್ನೋದ್ರ ಬಗ್ಗೆ ಅಂತಿಮ ನಿರ್ಧಾರ ತಗೊಳುತ್ತೆ.
ಓಕೆ, ನೀವು ಆಗ್ಲೇ ಹೇಳಿದ್ರಿ ಇಪ್ಪತ್ತೊಂದನೇ ಆಯೋಗ ಒಂದೇ ಎರಡ್ನೂರ ಎಪ್ಪತ್ತೇಳು ವರದಿಗಳನ್ನು ಸಲ್ಲಿಸಿದೆ ಅಂತ. ಇದು ದೊಡ್ಡ ಸಂಖ್ಯೆನೇ ಸರಿ. ಇಷ್ಟೊಂದು ವರದಿಗಳು, ಇಷ್ಟೊಂದು ಕೆಲಸ, ಇದರ ನಿಜವಾದ ಪರಿಣಾಮ ಏನು? ಈ ಆಯೋಗದ ಒಟ್ಟಾರೆ ಮಹತ್ವವನ್ನ ಹೇಗೆ ಹೇಳ್ಬೋದು?
ಖಂಡಿತವಾಗಿಯೂ ಇದರ ಮಹತ್ವ ಬಹಳ ದೊಡ್ಡದು. ಇದನ್ನು ಹಲವಾರು ರೀತಿ ನೋಡ್ಬೋದು. ಮೊದಲನೇದಾಗಿ, ಇದು ಸರ್ಕಾರಕ್ಕೆ ಕಾನೂನು ವಿಷಯಗಳ ಬಗ್ಗೆ ಒಂದು ಸ್ವತಂತ್ರವಾದ, ನಿಷ್ಪಕ್ಷಪಾತವಾದ ಮತ್ತೆ ತಜ್ಞತೆಯಿಂದ ಕೂಡಿದ ಸಲಹೆಯನ್ನ ಕೊಡುತ್ತೆ.
ಹ್ಮ್
ನೋಡಿ, ಸರ್ಕಾರಕ್ಕೆ ದಿನನಿತ್ಯದ ಆಡಳಿತದ ಕೆಲಸಗಳೇ ಸಾಕಷ್ಟಿರುತ್ತೆ. ಇಂಥ ಆಳವಾದ ಕಾನೂನು ಸಂಶೋಧನೆ ಮಾಡೋಕೆ ಅವರಿಗೆ ಸಮಯ ಅಥವಾ ಅಷ್ಟು ಪರಿಣತಿ ಇರೋ ಸಿಬ್ಬಂದಿ ಇರ್ಲಿಕ್ಕಿಲ್ಲ.
ಹೌದು.
ಆ ಜಾಗವನ್ನ ಆಯೋಗ ತುಂಬುತ್ತೆ.
ಹೌದು, ಅದು ನಿಜ.
ಎರಡನೇದಾಗಿ, ಇದು ನಮ್ಮ ನ್ಯಾಯದಾನ ವ್ಯವಸ್ಥೆಯ ಸುಧಾರಣೆಗೆ ನಿರಂತರವಾಗಿ ಕೆಲಸ ಮಾಡುತ್ತೆ. ಕೇಸುಗಳು ತಡವಾಗೋದು, ಕೋರ್ಟಿನ ಖರ್ಚು ವೆಚ್ಚಗಳು, ಈ ಥರದ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುತ್ತೆ.
ಸರಿ.
ಮೂರನೆಯದಾಗಿ, ಭಾರತದಲ್ಲಿ ಕಾನೂನಿನ ಪ್ರಗತಿಶೀಲ ಅಭಿವೃದ್ಧಿ ಮತ್ತೆ ಸಂಹಿತಾಕರಣ ಅಂತ ಹೇಳ್ತೀವಲ್ಲ, ಅಂದ್ರೆ ಕಾಲಕ್ಕೆ ತಕ್ಕ ಹಾಗೆ ಕಾನೂನುಗಳನ್ನ ಬದಲಾಯಿಸೋದು ಮತ್ತೆ ಅವನ್ನ ವ್ಯವಸ್ಥಿತವಾಗಿ ರೂಪಿಸೋದು, ಇದ್ರಲ್ಲಿ ಇದ್ರ ಪಾತ್ರ ಬಹಳ ದೊಡ್ಡದು. ನಾಲ್ಕನೆಯದಾಗಿ, ಇದನ್ನ ಸರ್ಕಾರಕ್ಕೆ ಕಾನೂನು ಕ್ಷೇತ್ರದಲ್ಲಿ ಒಂದು ಥಿಂಕ್ ಟ್ಯಾಂಕ್ ಇದ್ದಾಗೆ ಅಂತ ಹೇಳ್ಬೋದು. ಒಂದು ಚಿಂತಕರ ಚಾವಡಿ, ಕಷ್ಟವಾದ ವಿಷಯಗಳ ಬಗ್ಗೆ ಆಳವಾದ ವಿಶ್ಲೇಷಣೆ ಕೊಡುತ್ತೆ.
ಥಿಂಕ್ ಟ್ಯಾಂಕ್, ಹೌದು. ಕೆಲವು ಇತ್ತೀಚಿನ ಉದಾಹರಣೆಗಳನ್ನ ಕೊಡೋಕೆ ಆಗತ್ತಾ? ಯಾವ ತರಹದ ವಿಷಯಗಳ ಮೇಲೆ ಇಪ್ಪತ್ತೊಂದನೇ ಆಯೋಗ ವರದಿಗಳನ್ನ ಕೊಟ್ಟಿತ್ತು?
ಓಹ್, ಖಂಡಿತ. ಇಪ್ಪತ್ತೊಂದನೇ ಆಯೋಗ ಹಲವು ಮುಖ್ಯವಾದ ವಿಷಯಗಳನ್ನ ತಗೊಂಡಿತ್ತು. ಉದಾಹರಣೆಗೆ ದ್ವೇಷ ಭಾಷಣ, ಅಂದ್ರೆ ಹೇಟ್ ಸ್ಪೀಚ್, ಅದನ್ನ ಹೇಗೆ ನಿಯಂತ್ರಿಸಬೇಕು ಅನ್ನೋದ್ರ ಬಗ್ಗೆ ಒಂದು ವರದಿ ಕೊಟ್ಟಿತ್ತು.
ಹೇಟ್ ಸ್ಪೀಚ್, ಇದು ಈಗಲೂ ಚರ್ಚೆಯಲ್ಲಿರೋ ವಿಷಯ.
ಹೌದು. ಆಮೇಲೆ ಮಾನವ ಡಿಎನ್ಎ ಪ್ರೊಫೈಲಿಂಗ್ ಬಿಲ್ ಬಗ್ಗೆ, ಅದರ ಅಗತ್ಯ ಇದೆಯಾ, ಇದ್ರೆ ಹೇಗಿರ್ಬೇಕು ಅಂತ.
ದೇಶದಲ್ಲಿರೋ ಟ್ರಿಬ್ಯೂನಲ್ಗಳು, ಅಂದ್ರೆ ನ್ಯಾಯಾಧಿಕರಣಗಳು, ಅವು ಹೇಗೆ ಕೆಲಸ ಮಾಡ್ತಿವೆ ಅನ್ನೋದ್ರ ಬಗ್ಗೆ ಒಂದು ಮೌಲ್ಯಮಾಪನ ಮಾಡಿತ್ತು.
ಟ್ರಿಬ್ಯುನಲ್ಸ್.
ಮತ್ತೆ ತಪ್ಪು ಕಾನೂನು ಕ್ರಮಕ್ಕೆ, ಅಂದ್ರೆ ರಾಂಗ್ಫುಲ್ ಪ್ರಾಸಿಕ್ಯೂಷನ್ಗೆ ಒಳಗಾದವರಿಗೆ ಪರಿಹಾರ ಕೊಡ್ಬೇಕಾ ಅನ್ನೋದ್ರ ಬಗ್ಗೆ, ಬಿಸಿಸಿಐ ಇದೆಯಲ್ಲ, ಅದನ್ನ ಆರ್ಟಿಐ ವ್ಯಾಪ್ತಿಗೆ ತರಬೇಕಾ ಅನ್ನೋ ಬಗ್ಗೆ ಒಂದು ವರದಿ ಇತ್ತು.
ಓ, ಬಿಸಿಸಿಐ ಮತ್ತು ಆರ್ಟಿಐ.
ಹೌದು. ಆಮೇಲೆ ಕ್ರೀಡಾ ಬೆಟ್ಟಿಂಗ್, ಅಂದ್ರೆ ಸ್ಪೋರ್ಟ್ಸ್ ಬೆಟ್ಟಿಂಗ್, ಅದನ್ನ ಲೀಗಲೈಸ್ ಮಾಡ್ಬೇಕಾ ಬೇಡವಾ, ಅದರ ಸಾಧಕ ಬಾಧಕಗಳೇನು ಅನ್ನೋದ್ರ ಬಗ್ಗೆನೂ ವರದಿ ಕೊಟ್ಟಿತ್ತು. ಹೀಗೆ ತುಂಬಾ ಸಮಕಾಲೀನ ಮತ್ತೆ ಚರ್ಚೆಗೆ ಗ್ರಾಸವಾಗೋ ವಿಷಯಗಳನ್ನು ತಗೊಂಡಿತ್ತು.
ನಿಜಕ್ಕೂ ಇಂಟ್ರೆಸ್ಟಿಂಗ್ ವಿಷಯಗಳು.
ಇಲ್ಲಿ ಗಮನಿಸಬೇಕಾದ ಇನ್ನೊಂದು ವಿಷಯ ಅಂದ್ರೆ, ಈ ಇಡೀ ವ್ಯವಸ್ಥೆಯಲ್ಲಿ ಒಂದು ಸಮತೋಲನ ಇದೆ. ಒಂದು ಕಡೆ ತಜ್ಞರು ಕೂತು ಆಳವಾಗಿ ಅಧ್ಯಯನ ಮಾಡಿ ಸಲಹೆ ಕೊಡ್ತಾರೆ. ಇನ್ನೊಂದು ಕಡೆ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾದ ಸರ್ಕಾರ ಅಂತಿಮ ನಿರ್ಧಾರ ತಗೊಳತ್ತೆ. ಇದು ನಮ್ಮ ಪ್ರಜಾಪ್ರಭುತ್ವದ ಒಂದು ಮುಖ್ಯ ಲಕ್ಷಣ ಅಂತನೂ ಹೇಳ್ಬೋದು.
ಹ್ಮ್ ತಜ್ಞರ ಸಲಹೆ ಮತ್ತು ಜನರ ಪ್ರತಿನಿಧಿಗಳ ನಿರ್ಧಾರ.
ಹೌದು. ಆದ್ರೆ ಇದು ಒಂದು ಪ್ರಶ್ನೆಯನ್ನು ಹುಟ್ಟುಹಾಕುತ್ತೆ. ನಾವು ಮೊದಲೇ ಹೇಳಿದ್ವಿ, ಇದರ ಶಿಫಾರಸುಗಳು ಕಡ್ಡಾಯ ಅಲ್ಲ ಅಂತ. ಹಾಗಾದ್ರೆ ಇವುಗಳ ಪರಿಣಾಮಕಾರಿತ್ವವನ್ನ, ಅಂದ್ರೆ ಎಫೆಕ್ಟಿವ್ನೆಸ್ ಅನ್ನ ಹೇಗೆ ಅಳೆಯೋದು?
ಹೌದು, ಅದು ಮುಖ್ಯವಾದ ಪ್ರಶ್ನೆ.
ಎಷ್ಟೋ ಸಾರಿ ಅತ್ಯುತ್ತಮವಾದ ವರದಿಗಳು ಬಂದಿರ್ತವೆ, ಆದ್ರೆ ಅವು ಕೇವಲ ಕಾಗದದ ಮೇಲೆ ಉಳಿದುಬಿಡದಾಗೆ ಅವು ನಿಜವಾಗ್ಲೂ ಕಾನೂನುಗಳಾಗಿ ಜಾರಿಗೆ ಬರೋ ಹಾಗೆ ಖಚಿತಪಡಿಸ್ಕೊಳ್ಳೋದು ಹೇಗೆ? ಇದು ಒಂದು ದೊಡ್ಡ ಸವಾಲು, ನಿರಂತರವಾಗಿ ನಾವು ಯೋಚನೆ ಮಾಡಬೇಕಾದ ವಿಷಯ.
ಖಂಡಿತವಾಗಿಯೂ. ಕಾನೂನುಗಳು ನಿಂತ ನೀರಲ್ಲ, ಅವು ಸಮಾಜದ ಜೊತೆ ಬದಲಾಗುತ್ತಾನೆ ಇರಬೇಕು ಅನ್ನೋದು ಸ್ಪಷ್ಟ. ಈ ಬದಲಾವಣೆಗೆ ಒಂದು ತರ್ಕಬದ್ಧವಾದ, ಒಂದು ಚಿಂತನಶೀಲವಾದ ದಿಕ್ಕನ್ನು ತೋರಿಸುವುದರಲ್ಲಿ ಕಾನೂನು ಆಯೋಗದ ಪಾತ್ರ ಬಹಳ ಮುಖ್ಯವಾದದ್ದು. ನೀವು ಹೇಳಿದ ಹಾಗೆ ಅದರ ಸಲಹೆ ಕಡ್ಡಾಯ ಅಲ್ದಿರ್ಬೋದು, ಆದರೆ ಅದರ ಹಿಂದೆ ಇರೋ ಪರಿಣತಿ, ಸಂಶೋಧನೆ ಇದೆಯಲ್ಲ, ಅದಕ್ಕೊಂದು ನೈತಿಕ ಮತ್ತು ಬೌದ್ಧಿಕ ತೂಕ ಖಂಡಿತ ಇದೆ. ಇದು ಭಾರತದ ಕಾನೂನು ಆಯೋಗದ ಕುರಿತ ನಮ್ಮ ಇವತ್ತಿನ ಆಳವಾದ ಚರ್ಚೆ ಆಗಿತ್ತು. ಕಾನೂನು ಸುಧಾರಣೆಯ ಈ ನಿರಂತರ ಪಯಣದಲ್ಲಿ ಅದರದ್ದೇ ಆದ ಒಂದು ವಿಶಿಷ್ಟ ಪಾತ್ರವನ್ನ ನಾವು ಅರ್ಥ ಮಾಡಿಕೊಳ್ಳಕ್ಕೆ ಪ್ರಯತ್ನಪಟ್ಟೆವು. ಈಗ ಕೇಳುಗರಿಗೆ ಒಂದು ಚಿಂತನೆಗೆ ಬಿಟ್ಟೋಗುವ ಪ್ರಶ್ನೆ. ಇಪ್ಪತ್ತೊಂದನೇ ಆಯೋಗ ಒಂದರಿಂದನೇ ಇನ್ನೂರ ಎಪ್ಪತ್ತೇಳು ವರದಿಗಳು ಬಂದಿದೆ ಅಂದ್ರೆ, ಈ ಇಪ್ಪತ್ತೆರಡು ಆಯೋಗಗಳಿಂದ ಒಟ್ಟಾರೆಯಾಗಿ ಬಹುಶಃ ಸಾವಿರಾರು ಶಿಫಾರಸುಗಳು ಲಭ್ಯ ಇರ್ಬೋದು. ಇಷ್ಟೊಂದು ದೊಡ್ಡ ಸಂಖ್ಯೆಯ ಶಿಫಾರಸುಗಳಿಂದ ಸರ್ಕಾರ ಯಾವುದನ್ನ ಜಾರಿಗೆ ತರಬೇಕು, ಯಾವುದಕ್ಕೆ ಆದ್ಯತೆ ಕೊಡಬೇಕು ಅಂತ ಹೇಗೆ ನಿರ್ಧರಿಸಬಹುದು? ಒಂದು ಅತ್ಯುತ್ತಮವಾದ ಸಂಶೋಧನೆ ಆಧಾರಿತ ವರದಿ ನಿಜವಾದ ಕಾನೂನಾಗಿ ಬದಲಾಗೋಕೆ ಕೇವಲ ಅದರ ಗುಣಮಟ್ಟ ಒಂದೇ ಸಾಕಾಗುತ್ತಾ? ಅಥವಾ ರಾಜಕೀಯ ಇಚ್ಛಾಶಕ್ತಿ, ಸಾರ್ವಜನಿಕ ಅಭಿಪ್ರಾಯ, ಆರ್ಥಿಕ ಸಾಧ್ಯತೆಗಳು, ಬೇರೆ ಬೇರೆ ಹಿತಾಸಕ್ತಿಗಳು, ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನೋಡಿ.